ಭಾರತಕ್ಕೆ ವಿಶ್ವದಲ್ಲಿಯೇ ಅಗ್ರಸ್ಥಾನ ಪ್ರಾಪ್ತಿ, ಮಹಾಮಾರಿಯ ಆಕ್ರಮಣ ಜಾಗ್ರತೆ, ಆಧ್ಯಾತ್ಮ ಪಾಲಿಸಿದಲ್ಲಿ ಸೌಖ್ಯ, ಕಾಲಜ್ಞಾನಿ ಡಾಕ್ಟರ್ ಶರಣಬಸವ ಶ್ರೀಗಳು. ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೆಮ್ಮೆಯ ಭಾರತ ಸರ್ವತೋಮುಖ ಅಭಿವೃದ್ಧಿ ಹೊಂದಲಿದೆ ಮತ್ತು ವಿಶ್ವದಲ್ಲಿಯೇ ಅಗ್ರಸ್ಥಾನ ಹೊಂದಲಿದೆ ಅಂತ ಕಾಲಜ್ಞಾನಿ ಡಾಕ್ಟರ್ ಶರಣ ಬಸವ ಸ್ವಾಮೀಜಿಗಳು ಭವಿಷ್ಯ ನುಡಿದಿದ್ದಾರೆ. ಅವರು ಗಜೇಂದ್ರಗಢದ ತಳಿಯಾಳ ಸಂಸ್ಥಾನದ ಕೋಡಿಮಠದ ಕಾಲಜ್ಞಾನ ಬ್ರಹ್ಮ ಶಿವಯೋಗಿಗಳೆಂದು ಕಲ್ಯಾಣ ಕರ್ನಾಟಕದಾದ್ಯಂತ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ. ಅವರು ಜನವರಿ 5ರಂದು ತಾಲೂಕಿನ ಮೊರಬ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆಯ ಪ್ರಯುಕ್ತ ಹೆಗ್ಡಾಳು ಬಣಕಾರ ಮೋಗಪ್ಪನವರ ನೇತೃತ್ವದಲ್ಲಿ ಕಲಾಭಾರತಿ ಸಂಘ ಆಯೋಜಿಸಿದ್ದ ರಕ್ತರಾತ್ರಿ ನಾಟಕ ಪ್ರದರ್ಶನದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಭವಿಷ್ಯಗಳ ವಾಣಿಗಳೊಂದಿಗೆ ಆಶೀರ್ವಚನ ನೀಡಿ ಮಾತನಾಡಿದರು. ಊರೂರಿಗೆ ಬೇಲಿ ಹಾಕೋ ಕಾಲ ಹತ್ತಿರ ಬಂದಿದೆ. ವಿಶ್ವ ಬೆಚ್ಚಿ ಬೀಳೋ ಕಾಯಿಲೆಗಳು ಹುಟ್ಟಿಕೊಳ್ಳುತ್ತಿವೆ. ಮಹಾಯುದ್ಧಗಳು ಜರುಗಲಿವೆ. ಆದರೆ ಅದರಿಂದ ದೇಶಕ್ಕೆ ಕೇಡಿಲ್ಲ. ಯುದ್ಧ ತಡೆಯುವ ಪ್ರಯತ್ನದ ಮಧ್ಯಸ್ಥಿಕೆ ವಹಿಸುವ ಮಹತ್ವದ ಸ್ಥಾನ ಭಾರತ ದೇಶ ಹೊಂದಲಿದೆ. ಭಾರತ ವಿಶ್ವದಲ್ಲಿಯೇ ಸರ್ವತೋಮುಖ ಅಭಿವೃದ್ಧಿ ಹೊಂದಲಿದ್ದು ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ವಿಶ್ವಸಂಸ್ಥೆಯ ಅಧ್ಯಕ್ಷೀಯ ಪಟ್ಟವನ್ನು ಭಾರತ ಹೊಂದುವ ಸಾಧ್ಯತೆ ಇದೆ. ಅನ್ಯ ರಾಷ್ಟ್ರಗಳಿಂದ ಯಾವುದೇ ತೊಂದರೆ ಇಲ್ಲ. ಹೊರದೇಶ ರಾಜ್ಯಗಳಿಂದ ಗಂಭೀರ ಕಾಯಿಲೆಗಳು ನುಸುಳುವ ಸಾಧ್ಯತೆ ಹೆಚ್ಚಿದೆ. ಮುಂಜಾಗ್ರತಾ ಕ್ರಮಗಳ ಅನಿವಾರ್ಯತೆ. ನಾಡುಗಳನ್ನಾಳುವವರಿಗೆ ದೂರಾಲೋಚನೆ ಮುಖ್ಯ. ಊರು ಊರುಗಳು ಬೇಲಿ ಹಾಕಿಕೊಂಡು ಪರಸ್ಪರ ದಿಗ್ಬಂಧನ ಹೇರೋ ಕಾಲ ಹತ್ತಿರದಲ್ಲಿದೆ. ಕಾಯಿಲೆ ಕಸಾಲೆಗಳಿಂದ ದೂರವಾಗಲು ಮೊದಲು ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಪಾಲಿಸಬೇಕು. ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಲು ನೆಮ್ಮದಿಯ ಬದುಕಿಗೆ ಧ್ಯಾನ ಪ್ರಾರ್ಥನೆಗಳೊಂದಿಗೆ ದೇವರ ಮೊರೆ ಹೋಗಬೇಕು. ನೆಮ್ಮದಿ ಹೊಂದಬೇಕಾದರೆ ಮನೋವ್ಯಾಧಿಗಳಿಂದ ಮುಕ್ತಿ ಬೇಕು. ಅದಕ್ಕೆ ಆಧ್ಯಾತ್ಮವೇ ದಿವ್ಯ ಔಷಧವಾಗಲಿದೆ. ಮೊರಬ ಗ್ರಾಮ ಸೇರಿದಂತೆ ತಾಲೂಕಿನ ನೆರೆಹೊರೆ ತಾಲೂಕುಗಳಲ್ಲಿ ರೈತರು ಬೆಳೆದ ಬೆಳೆಗೆ ಉತ್ತಮ ಲಾಭ ದೊರಕಲಿದೆ. ರೈತರು ತಮ್ಮ ಕಸುಬನ್ನ ಬಿಡಬಾರದು. ಮುಂದಿನ ದಿನಮಾನಗಳಲ್ಲಿ ರೈತರೇ ನಾಡಿನ ಶ್ರೀಮಂತ ವರ್ಗವಾಗಲಿದೆ. ಪ್ರಪಂಚದ ಯಾವುದೇ ಉದ್ಯಮಕ್ಕಿಂತ ಹಾಗೂ ನೌಕರಿಗಿಂತ ನಾಡಿನ ರೈತರು ಎಲ್ಲದಕ್ಕೂ ಮುಂದುವರಿಯಲಿದ್ದಾರೆ. ಕೃಷಿ ವಿಶ್ವದ ಅತ್ಯಂತ ಲಾಭದಾಯಕ ಉದ್ಯಮವಾಗಿ ಹಾಗೂ ಸ್ವಾವಲಂಬಿ ಉದ್ಯಮವಾಗಿ ಅಭಿವೃದ್ಧಿ ಹೊಂದಲಿದೆ. ಭೂಮಿಯನ್ನ ನಂಬಿರುವ ಸ್ವಾವಲಂಬಿಗಳಾದ ಅನ್ನದಾತನೇ ನಾಡಿನ ಅತ್ಯಂತ ಶ್ರೇಷ್ಠ ಶ್ರೀಮಂತನಾಗುವನು.
IT BT ತಂತ್ರಜ್ಞಾನ, ವ್ಯಾಪಾರ, ನೌಕರಿ, ಅಧಿಕಾರದ ಹುದ್ದೆಗಳಿಗಿಂತ ಎಲ್ಲ ಕ್ಷೇತ್ರಗಳಿಗಿಂತ ಕೃಷಿ ಕ್ಷೇತ್ರದವರೇ ಅತ್ಯಂತ ಶ್ರೇಷ್ಠ ಸ್ಥಾನ ಹೊಂದಲಿದ್ದಾರೆ ಅಂತ ಭವಿಷ್ಯವನ್ನು ನುಡಿದಿದ್ದಾರೆ. ರೈತರು ಬೆಳೆದ ಎಲ್ಲ ಕಾಳು ಕಡಿಗೆ, ದವಸ ಧಾನ್ಯಗಳಿಗೆ ಯೋಗ್ಯ ಬೆಲೆ ಸಿಗಲಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಮಾತು 100ಕ್ಕೆ 100ರಷ್ಟು ಸತ್ಯವಾಗಲಿದೆ ಎಂದಿದ್ದಾರೆ. ಐಗಳ ಮಲ್ಲಾಪುರ ಗುರುಡಾದ್ರಿ ಮಠದ ಶ್ರೀ ಮಾರುತಿ ಸ್ವಾಮೀಜಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಿರೇಹೆಗ್ಡಾಳು ಕಲಾಭಾರತಿ ಕಲಾ ಸಂಘದ ಅಧ್ಯಕ್ಷ ಹಾಗೂ ಸಂಸ್ಥಾಪಕರಾದ ಬಣಕಾರ ಮೂಗಪ್ಪನವರ ನೇತೃತ್ವದಲ್ಲಿ ನುರಿತ ಹಿರಿಯ ಕಲಾವಿದರಿಂದ ರಕ್ತರಾತ್ರಿ ನಾಟಕ ಪ್ರದರ್ಶನವಾಯಿತು. ಅವರ ಮನೋಜ್ಞಾನದ ರೌದ್ರಮಯ ಅಭಿನಯ ನೆರೆದ ಸಹಸ್ರಾರು ಕಲಾ ರಸಿಕರನ್ನ ಮನಸೂರೆಗೊಳಿಸುವಲ್ಲಿ ಯಶಸ್ವಿಯಾಯಿತು. ಕಲಾಭಾರತಿ ಕಲಾ ಸಂಘದ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷರು, ನಿರ್ದೇಶಕರು, ತಾಲೂಕು ಪಂಚಾಯಿತಿಯ ವಿವಿಧ ಗ್ರಾಮ ಪಂಚಾಯತಿಗಳ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು, ಗ್ರಾಮದ ಹಿರಿಯರು, ಮುಖಂಡರು ಈ ಸಂದರ್ಭದಲ್ಲಿ ವೇದಿಕೆಯ ಮೇಲಿದ್ದರು. ವರದಿ ವಿಜಿ ಋಷಭೇಂದ್ರ ಕೂಡ್ಲಿಗಿ.
ಬಂಡಿಗೆ ಬೆಳೆ, ಖಂಡಗ ರಾಶಿ, ಮರಬದೊಳಗ ಹಿಂಗಾರಿ ಮುಂಗಾರಿ ಅನ್ಬಾಡ್ರಿ. ಸಜ್ಜಿ, ತೊಗರಿ, ನ್ಯಾವಣಿ, ಬರಗ, ಶಾವಿ, ಉದ್ದು, ಅವರಿ, ಎಳ್ಳು, ಅಲಸಂದಿ, ಗುರೆಳ್ಳು, ಪಟ್ಟಣ ಗುರೆಳ್ಳು, ಸೂರ್ಯಕಾಂತಿ, ಉಳ್ಳಾಗಡ್ಡಿ ಹಾಕಿದವ್ರ ಮನ್ಯಾಗ ಬಂಗಾರ ಗಡ್ಡಿ ಕಟ್ರಿ. ಮೆಣಸಿನ್ಕಾಯಿ ಹಾಕಿದವರು ಕ್ವಿಂಟಲ್ ಲಕ್ಷ ರೂಪಾಯಿ ಮೆಣಸಿನ್ಕಾಯಿ ಮಾರ್ಕೊಳ್ರಿ. ನಿಮ್ಮ ಮರಬಕ್ಕೆ ಸುಕ್ಕಾಲವೇ ಸುಕ್ಕಾಲ, ಸಮೃದ್ಧಿ ಐತಿ. ವರ್ಷ ಸಂಪೂರ್ಣ ಬೆಳೆಗಳು ಬರ್ತಾವೆ. ಕರ್ನಾಟಕದ ಜಿಲ್ಲೆಯೊಳಗೆ ಕೆಲವು ಬರಗಾಲ ಬೀಳ್ತಾವ, ಆದ್ರೆ ನಿಮ್ಮ ಊರಿಗೆ ಬೀಳೋದಿಲ್ಲ, ಬರೆದು ಕೊಡ್ತೇವೆ. ಅಷ್ಟು ಸಮೃದ್ಧಿಯ ಮಳೆಗಳು ನಿಮಗೆ ಸಿಗುತ್ತಾವೆ. ರೈತರಿಗೆ ಸುಕ್ಕಾಲ ಐತೆ. ಜೊತೆಗೆ ಭಾದ್ರಪದ ಬಹಳ ಕಷ್ಟ ಐತೆ. ಈ ವರ್ಷ ಮತ್ತೊಂದು ಹೊಸ ರೋಗ ಉತ್ಪತ್ತಿ ಆಗ್ತೈತಿ. ಕೆಲವು ಪಟ್ಟಣಗಳ ಹಿಂದಕ್ಕೇನು ಬರಬಾಡ್ರಿ ಅಂತ ಬೇಲಿ ಹಚ್ಚಿದ್ರಿಲ್ಲ, ಈ ವರ್ಷನೂ ದೊಡ್ಡ ದೊಡ್ಡ ನಗರಗಳಿಗೆ ಬರಬಾಡ್ರಪ್ಪ ಅಂತ ನಿರ್ಬಂಧ ಹಾಕುವಂಥ ಸಾಧ್ಯತೆಗಳು ಕೂಡ ಹೆಚ್ಚದವ. ಅದಕ್ಕೆ ದಯಮಾಡಿ ರೋಗ ಬರುವ ಸೂಚನೆ ಐತಿ, ಹುಷಾರಿಂದ ಬದುಕ್ರಿ. ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ, ಹುಷಾರಿಂದ ವ್ಯಾಪಾರ ಮಾಡಿರಿ, ಇಲ್ಲಾಂದ್ರೆ ಬೀದಿಗೆ ಬಂದು ಬಡವರಾಗ್ತೀರಿ ವ್ಯಾಪಾರಸ್ಥರಿಗೆ. ಜೊತೆಗೆ ಈ ವರ್ಷ ಏನಪ್ಪ ನಮ್ಮ ದೇಶ ಮಾಡೋದಂತಂದರೆ, ರೈತರು ಪಟ್ಟು ಮೇವು ಭಾಳ ಜೋಪಾನ ಮಾಡ್ಕೊಳ್ರಿ, ದವಸ ಧಾನ್ಯಗಳನ್ನ ಕಾಳು ಕಡಿ ಸಂಗ್ರಹ ಮಾಡ್ಕೊಳ್ರಿ. ಭಾಳ ತುಟ್ಟಿಯಾಗಿ ಮಾರ್ತವ, ಸಿಗೋದು ಕಷ್ಟ ಐತಿ. ಪಟ್ಟು ಮೇವನು ಭಾಳ ತುಟ್ಟಿ ಆಕತೆ, ಸಿಗೋದು ಕಷ್ಟ ಆಕತೆ. ಜ್ಯೇಷ್ಠದೊಳಗೆ ದನಗಳಿಗೆ ಒಂದು ಕೆಟ್ಟ ರೋಗ ಬರ್ತೈತಿ. ಆವಾಗ ನಿಮ್ಮ ವೀರಭದ್ರೇಶನ ಮರಿಗೆ ಹೋಗ್ರಿ, ಅವ ಏನು ಕೊಡ್ತಾನೆ, ಹೂವನ ಕೊಡ್ತಾನ, ಪತ್ರಿನ ಕೊಡ್ತಾನ, ಇಲ್ಲ ಊರಾಗಿನ ಒಂದಿಷ್ಟು ನೀರು ತಂದು ಹಾಕ್ರಿ ಅಂತ ಹೇಳ್ತಾನೆ. ಆ ನೀರು ತಂದು ಹಾಕ್ರಿ, ನಿಮ್ಮ ದನಕ್ಕೆ ರೋಗನೂ ವಾಸಿ ಆಕೈತಿ. ಇಲ್ಲೇ ಉತ್ತರ ಕೊಟ್ಟಿರ್ತೀನಿ. ಅದ್ರ ಜೊತೆಗೆ ಈ ವರ್ಷ ರೈತರಿಂದ ಏನಾಗೈತಿ ಲಾಭ ಅಂತಂದರೆ, ನೆರೆಯ 10 ರಾಷ್ಟ್ರಗಳಿಗೆ ಶ್ರೀಮಂತ ಕೊಡುವಂಥ, ಸಾಲ ಕೊಡುವಂಥ ಶ್ರೀಮಂತ ರಾಷ್ಟ್ರ ಏನಾರು ಆಗುತ್ತೈತಿ ಅಂದ್ರೆ ಅದು ಜಗತ್ತಿನೊಳಗೆ, ವಿಶ್ವದ ಭೂಪಟದೊಳಗೆ ಭಾರತ ದೇಶ ಮಾತ್ರ ಸಾಲ ಕೊಡುವಂಥ ಶ್ರೀಮಂತ ರಾಷ್ಟ್ರ ಆಗಿ ಬರ್ತೈತಿ ಈ ವರ್ಷ.
ವಿಶ್ವಸಂಸ್ಥೆಯಲ್ಲಿ ಕಾಯಂ ಸದಸ್ಯತ್ವವನ್ನು ಹೊಂದಿ ಅಧ್ಯಕ್ಷ ಸ್ಥಾನದವರೆಗೆ ಕೂಡ ನಮ್ಮ ಭಾರತ ದೇಶ ಶಾಶ್ವತವಾಗಿ ಹೋಗುತ್ತೆ. ಈ ಉಕ್ರೇನ್ ರಷ್ಯಾ ಯುದ್ಧ ಇನ್ನು ಸ್ವಲ್ಪ ದಿವಸದೊಳಗೆ ನಿಲ್ಲುತ್ತಾ, ಮತ್ತೊಂದು ದೇಶದ ಯುದ್ಧ ಪ್ರಾರಂಭ ಆಗುತ್ತಾ, ಆ ಸಮಯದೊಳಗೆ ಮತ್ತೊಂದು ದೇಶದ ಯುದ್ಧ ಪ್ರಾರಂಭ ಆಗುತ್ತಾ. ಈ ಎರಡು ಯುದ್ಧಗಳ ಪ್ರಾರಂಭದ ಮಧ್ಯಸ್ಥಿಕೆಯನ್ನು ಭಾರತ ದೇಶ ವಹಿಸಿಕೊಂಡು ಆ ಯುದ್ಧ ವಿರಾಮವನ್ನು ನಿಲ್ಲಿಸುತ್ತಾ. ಆವಾಗ ಪಕ್ಕದ ಬಾಂಗ್ಲಾ ಆಗ್ಬೋದು, ಇನ್ನೊಂದು ದೇಶ ಆಗ್ಬೋದು, ಸ್ವಲ್ಪ ನಾಶ ಆಗುವಂಥ ಪರಿಸ್ಥಿತಿಗಳು ಬರ್ತವೆ.
ಇವನೇನು ಅರ್ಧ ಪಾಕಿಸ್ತಾನ ನಾನು
ಪ್ರಳಯ ಆಗುತ್ತೆ ಈ ವರ್ಷ ಶ್ರೀಲಂಕಾ ಕಡೆ, ಭೂಕಂಪ ಆಗ್ತೈತಿ ಅಫ್ಘಾನಿಸ್ತಾನ ಕಡೆ, ಈ ವರ್ಷ ಜಲಪ್ರಳಯ ಆಗ್ತೈತಿ ಇಂಡೋನೇಷ್ಯಾ ದೇಶದೊಳಗೆ.
ಬಿಡೋಗಲ್ ರ್ಯಾಲಿ ಬಿಡೋ 2 ತಾಸು ಆಯ್ತು. ಅವಾಗ್ಲಿಂದ ಹೇಳ್ತೀವಿ ತಿಳ್ಕೊಳಕ್ ಅವನು. ಏ ಓಕೆನಾ ಹೋಗಲ್ಲ ಕೇಳಿ.
ಭಾರತ ದೇಶ ಯಾವ 4 ಗಂಟೆಗೆ ವಸ್ತು ಮಾಡಕತ್ತಾಳ ಆಕಿ, ನಿದ್ದೆನೂ ಮಾಡ್ತಾಳ, ಸಂಗೀತನೂ ಕೇಳ್ತಾಳ, ಕೂಸನ ರಂಬಿಸ್ತಾಳ, ಜೊತೆ ಕಾಯಿಪಲ್ಯ ಹಚ್ತಾಳ. 4 ಕೆಲಸನೂ ನಡೆದವ. 4:15ಕ್ಕ ಬೆಳಗಿನ ತಾಟರಾಗ ಹಾಡ್ತಿದ್ದ ತಾನ್ಸನ್ ಗವಾಯಿ. ಆ ಹಾಡೋ ಕಾಲಕ್ಕ ಈ ಹೆಣ್ಮಗಳು ತೂಕುಡಿಸ್ಕೊಂತ ತೂಕುಡಿಸ್ಕೊಂತ ಸಂಗೀತ ಕೇಳ್ಕೊಂತ ಹಿಂಗೆ ಕಾಯಿಪಲ್ಯ ತೊಗೊಂಡು ಹೆಚ್ಚತಿದ್ಲಲ್ಲ, ದಡಗ್ನ ಆ ಕೂಸು ಮಕ್ಕೊಂಡಿತ್ತಲ್ಲ, ಕುಂಬಳಕಾಯಿ ಮಾಡಿ ಆ ಕೂಸನ್ನ ತಗೊಂಡು ಹೆಚ್ಚಿಬಿಟ್ಲು. ಎರಡು ತುಂಡಾಗಿ ಹೋತ್ ಕೂಸು. ಒಂದು ಕೈಯಾಗ ರುಂಡ, ಒಂದು ಕೈಯಾಗ ಮುಂಡ, ರಕ್ತ ಕೈಯಾಗ ಜುನು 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 ಅನ್ನಕತ್ತಲ್ಲ. ಕಣ್ಣು ಬಿಟ್ಟು ನೋಡ್ತಾಳ, ನಿದ್ದಿಂದ ಎಚ್ಚತ್ ಬಿಟ್ಲು, ಎರಡು ತುಂಡಾಗಿ ಬಿಟ್ಟಿತ್ತು. ಏ ಭುವಾ ಮುಜೆ ಬೇಟಾ ದೋ ತುಕಡ ಆಯ್ತು ಮರ್ಗೈ, ನನ್ನ ಕೂಸು ನಿನ್ನ ಸಂಗೀತ ಕೇಳಕ್ ಹೋಗಿ ಹಿಡಿದು ಹೆಚ್ಚಿ ಬಿಟ್ಟಿನಿ, ಎರಡು ತುಂಡಾಗ್ಬಿಟ್ಟೈತಿ, ಸತ್ತು ಹೋಗ್ಬಿಟ್ಟೈತಿ ಅಂತ. ತಾನ್ಸನ್ ಗವಾಯಿಗಳಂದ್ರು ಇದರ ಮೇಲ್ಗೈ ಅಂದ್ರು. ತಗೊಂಡ್ ಬಾ ಅದನ್ನ. ಆ ರುಂಡ ಮುಂಡ ಹೊತ್ಕೊಂಡು ಬಂದು ಬೆಳಗಿನ ನಾವು 5 ಗಂಟೆಗೆ ಅನ್ ಮುಂದೆ ಹಾಕೊಂಡ್ರು. ಎರಡು ರುಂಡ ಮುಂಡ ಕೂಡಿಸಿ ಹಾಕಿ ಇದರ ಬೈಟೋ ಅಂದ್ರು. ಆ ಕಡೆ ಕುಂದರ್ಸಿದ ಕಾಪಿ ತಾಟಿನಿಂದ ಬೆಳಗಿನ ಜಾವ ಹಾಡಕತ್ತಿದ ಹಾಡಕತ್ತಿದ. 6 ಗಂಟೆಕ್ಕ ಮಕ್ಕೊಂಡು ಕೂಸಿ ಹೆಂಗ ಎದ್ದು ಕುಂದಿರ್ತೈತಿ ಹಂಗ ಸತ್ತು ಕೂಸಿ ಎದ್ದು ಕುಂತ. ಸ್ವಲ್ಪ ಪ್ರತಿ ವರ್ಷ ನಾನು ಏನ್ ಮಾಡಿದ್ದೆ, ನಮ್ಮ ಭಾರತ ದೇಶದ 159 ನದಿಗಳು ಪ್ರತಿ ವರ್ಷ ಏನಾಗ್ತೈತಿ ಜುಲೈ ಜೂನ್ ಒಳಗೆ ತುಂಬ್ತಿದ್ವು. ಈ ವರ್ಷ ಸ್ವಲ್ಪ ಲೇಟ್ ಆಗಿ ತುಂಬ್ತಾವ. ಆದ್ರೆ ಈ ವರ್ಷ ಏನೈತಪ್ಪ ಅಂದ್ರ ಮುಂಗಾರಿ ಸ್ವಲ್ಪ ಗಿಂಡಿಲಿ ಮಳೆ, ಮುಂಗಾರಿ ಗಿಂಡಿಲಿ ಮಳೆ, ಬಂಡಿಗೆ ಬೆಳೆ, ಖಂಡಗ ರಾಶಿ, ಮರಬದೊಳಗ ಹಿಂಗಾರಿ ಮುಂಗಾರಿ ಇರಬಾಡ್ರಿ. ಸಜ್ಜಿ, ತೊಗರಿ, ನ್ಯಾವಣಿ, ಬರಗ, ಶಾವಿ, ಉದ್ದು, ಅವರಿ, ಎಳ್ಳು, ಅಲಸಂದಿ, ಗುರೆಳ್ಳು, ಪಟನ್ ಗುರೆಳ್ಳು, ಸೂರ್ಯಕಾಂತಿ, ಉಳ್ಳಾಗಡ್ಡಿ ಹಾಕಿದವ್ರ ಮನ್ಯಾಗ ಬಂಗಾರ ಗಡ್ಡಿ ಕಟ್ರಿ, ಮೆಣಸಿನ್ಕಾಯಿ ಹಾಕಿದವ್ರು ಕ್ವಿಂಟಲ್ ಲಕ್ಷ ರೂಪಾಯಿ ಮೆಣಸಿನ್ಕಾಯಿ ಮಾರ್ಕೊಡ್ರಿ. ನಿಮ್ಮ ಮರಬಕ್ ಸುಕ್ಕಾಲವೇ ಸುಕ್ಕಾಲ ಸಮೃದ್ಧಿ ಐತಿ. ಈ ವರ್ಷ ಸಂಪೂರ್ಣ ಬೆಳೆಗಳು ಬರ್ತಾವ. ಕರ್ನಾಟಕದ ಜಿಲ್ಲೆಯೊಳಗೆ ಕೆಲವು ಬರಗಾಲ ಬೀಳ್ತಾವ, ಆ ನಿಮ್ಮ ಊರಿಗೆ ಬೀಳೋದಿಲ್ಲ, ಬರ್ಕೊಡ್ತೀನಿ. ಅಷ್ಟು ಸಮೃದ್ಧಿಯ ಮಳೆಗಳು ನಿಮಗೆ ಸಿಗುತ್ತಾವೆ. ರೈತರಿಗೆ ಸುಕ್ಕಾಲ ಐತೆ, ಜೊತೆಗೆ ಭಾದ್ರಪದ ಬಹಳ ಕಷ್ಟ ಐತಿ. ಈ ವರ್ಷ ಮತ್ತೊಂದು ಹೊಸ ರೋಗ ಉತ್ಪತ್ತಿ ಆಗ್ತೈತಿ. ಕೆಲವು ಪಟ್ಟಣಗಳ ಹಿಂದಕ್ಕೇನ ಬರಬಾರ್ದ ಬೇಲಿ ಹಚ್ಚಿದ್ರಿಲ್ಲ, ಈ ವರ್ಷ ದೊಡ್ಡ ದೊಡ್ಡ ನಗರಗಳಿಗೆ ಬರಬಾಡ್ರಪ್ಪ ಅಂತ ನಿರ್ಬಂಧ ಹಾಕುವಂತ ಸಾಧ್ಯತೆಗಳು ಕೂಡ ಹೆಚ್ಚದವ.
ಅದಕ್ಕೆ ದಯಮಾಡಿ ರೋಗ ಬರುವ ಸೂಚನೆ ಐತಿ, ಹುಷಾರಿಂದ ಬದುಕ್ರಿ. ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ, ಹುಷಾರಿಂದ ವ್ಯಾಪಾರ ಮಾಡ್ರಿ, ಇಲ್ಲಾಂದ್ರೆ ಬೀದಿಗೆ ಬಂದು ಬಡವರಾಗ್ತೀರಿ ವ್ಯಾಪಾರಸ್ಥರಿಗೆ. ಜೊತೆಗೆ ಈ ವರ್ಷ ಏನಪ್ಪ ನಮ್ಮ ದೇಶ ಮಾಡೋದಂತಂದ್ರೆ, ರೈತರು ಪಟ್ಟು ಮೇವು ಭಾಳ ಜೋಪಾನ ಮಾಡ್ಕೊಳ್ರಿ, ದವಸ ಧಾನ್ಯಗಳನ್ನ ಕಾಳು ಕಡಿ ಸಂಗ್ರಹ ಮಾಡ್ಕೊಳ್ರಿ. ಭಾಳ ತುಟ್ಟಿಯಾಗಿ ಮಾರ್ತವ, ಸಿಗುದು ಕಷ್ಟ ಐತಿ. ಪಟ್ಟು ಮೇವನು ಭಾಳ ತುಟ್ಟಿ ಆಕತೆ, ಸಿಗುದು ಕಷ್ಟ ಆಕತೆ. ಜ್ಯೇಷ್ಠದೊಳಗ ದನಗಳಿಗೆ ಒಂದು ಕೆಟ್ಟ ರೋಗ ಬರ್ತೈತಿ. ಆವಾಗ ನೀವು ವೀರಭದ್ರೇಶನ ಮರಿಗೆ ಹೋಗ್ರಿ, ಅವ ಏನ್ ಕೊಡ್ತಾನ, ಹೂವಾನ ಕೊಡ್ತಾನ, ಪತ್ರಿನ ಕೊಡ್ತಾನ, ಇಲ್ಲ ಊರಾಗಿನ ಒಂದಿಷ್ಟು ನೀರು ತಂದು ಹಾಕ್ರಿ ಅಂತ ಹೇಳ್ತಾನ. ಆ ನೀರು ತಂದು ಹಾಕ್ರಿ, ನಿಮ್ಮ ದನಕ್ಕೆ ರೋಗನು ವಾಸಿ ಆಕೈತಿ. ಇಲ್ಲೇ ಉತ್ತರ ಕೊಟ್ಟಿರ್ತೀನಿ. ಅದ್ರ ಜೊತೆಗೆ ಈ ವರ್ಷ ರೈತರಿಂದ ಏನಾಗೈತಿ ಲಾಭ ಅಂತಂದ್ರೆ, ನೆರೆಯ 10 ರಾಷ್ಟ್ರಗಳಿಗೆ ಶ್ರೀಮಂತ ಕೊಡುವಂತ, ಸಾಲ ಕೊಡುವಂತ ಶ್ರೀಮಂತ ರಾಷ್ಟ್ರ ಏನಾರು ಆಗುತ್ತೈತಿ ಅಂದ್ರ ಅದು ಜಗತ್ತಿನೊಳಗ ವಿಶ್ವದ ಭೂಪಟದೊಳಗ ಭಾರತ ದೇಶ ಮಾತ್ರ ಸಾಲ ಕೊಡುವಂತ ಶ್ರೀಮಂತ ರಾಷ್ಟ್ರ ಆಗಿ ಬರ್ತೈತಿ ಈ ವರ್ಷ.
ನಿರ್ಮಿಸುವನು, ವಿಷದ ಬಬ್ಬಳಿಕೆಯನ್ನೇ ಎಬ್ಬಿಸುವಂತ ವಿಷವಾಯುವನೇ ಹುಟ್ಟಿಸುವನು, ಬೆಂಕಿ ಮಳೆಯನ್ನೇ ಬೀಳಿಸುವನು.